ಲಿಂಗದಹಳ್ಳಿ ಪದವಿ ಪೂರ್ವ ಕಾಲೇಜಿಗೆ ಸಮಗ್ರ ಪ್ರಶಸ್ತಿ. ಲಿಂಗದಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಬಾಲಕರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿಗೆ ಭಾಜನರಾಗಿರುವುದಕ್ಕೆ ಶಾಲಾ ಅಭಿವೃದ್ಧಿ ಸಮಿತಿ ಮತ್ತು ಶಾಲಾ ಶಿಕ್ಷಕರ ವರ್ಗದವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಕಾಲೇಜಿನ ಪ್ರಾಂಶುಪಾಲರಾದ ಸಿಆರ್ ಜಯಪ್ಪ ತಿಳಿಸಿದರು. ತರೀಕೆರೆಯ ಮಾನಸ ಕಾಲೇಜಿನ ಆವರಣದಲ್ಲಿ ಬುಧವಾರ ನಡೆದ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಲಿಂಗದಹಳ್ಳಿ ಪದವಿ ಪೂರ್ವ ಕಾಲೇಜಿನ ಬಾಲಕರ ವಿಭಾಗದಲ್ಲಿ ಎರಡ್ನೂರು ಮೀಟರ್ ಓಟ, ಎಂಟುನೂರು ಮೀಟರ್ ಓಟ, ಐನೂರು ಮೀಟರ್ ಓಟ, ಮೂರು ಸಾವಿರ ಮೀಟರ್ ಓಟ ಮತ್ತು ಐದು ಸಾವಿರ ಮೀಟರ್ ನಡಿಗೆ, ಎತ್ತರ ಜಿಗಿತ, ಗುಂಡು ಎಸೆತ ಮತ್ತು ಗುಂಪು ಸ್ಪರ್ಧೆಗಳಾದ volleyball, kabaddi, kho kho, throwball, shuttle badminton singles ಮತ್ತು ಡಬಲ್ಸ್ ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಬಾಲಕಿಯರ ವಿಭಾಗದಲ್ಲಿ ನಾಲ್ಕುನೂರು ಮೀಟರ್ ಓಟ, ನಾಲ್ಕುನೂರು ಮೀಟರ್ ಓಟ ಮತ್ತು ಮೂರು ಸಾವಿರ ಮೀಟರ್ ನಡಿಗೆ, ಗುಂಡು ಎಸೆತ, ಚಕ್ರ ಎಸೆತ, ಜಾವ್ಲಿನ್ ಎಸೆತ ನಾಲ್ಕು ಒಂದು ನೂರು ಮೀಟರ್ ರಿಲೇ ನಾಲ್ಕು ನಾಲ್ಕುನೂರು metre relay, triple jump, kho kho ಸ್ಪರ್ಧೆ, ಥ್ರೋಬಾಲ್, ಗುಂಡು ಎಸೆತ, ಚಕ್ರ ಎಸೆತ, ಜಾವ್ಲಿನ್ ಎಸೆತ, ಹ್ಯಾಮರ್ ಎಸೆತಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವುದಕ್ಕೆ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ತಮ್ಮಯ್ಯ ಮತ್ತು ಪದಾಧಿಕಾರಿಗಳು, ಇದಕ್ಕೆ ಕಾರಣರಾದ ಕಾಲೇಜು ಉಪನ್ಯಾಸಕರು, ಕಾಲೇಜು ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ಬಹುಮಾನಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸ ವರ್ಗದವರು, ಪೋಷಕ ವರ್ಗದವರು, ವಿವಿಧ ಗ್ರಾಮಗಳ ಮುಖಂಡರು ಹಾಜರಿದ್ದು ವಿದ್ಯಾರ್ಥಿಗಳ ಸಾಧನೆಯನ್ನ ಶ್ಲಾಘಿಸಿದರು. Pradeep H E N K S T V four news, Tarikere.
ಮಾಡ್ತಾ ಇದ್ದಾರೆ. Very good. Lingadahalli ಕಾಲೇಜಿನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಆಮೇಲೆ ಬರುತ್ತೆ.
ಹಾಗೆ ಪ್ರೀಮಿಯರ್ ಕಾಲೇಜಿನ ವಿದ್ಯಾರ್ಥಿಗಳು ಈಗ ಧ್ವಜವಂದನೆಯನ್ನ ಸಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ.
ಸ್ಟಾರ್ಟ್ ಏನಾಗಬಹುದು ಅದೇ ಅಪ್ಪ ಸ್ಟಾರ್ಟ್ ಮಾಡ್ಬೋದಲ್ಲ. ಅಜ್ಜಂಪುರದಲ್ಲಿ ಹಿಂಗೆ ಆಗೈತಿ. ಸುರೇಶ್ ಅಣ್ಣ ರೊಚ್ಚಿಗೆದ್ದು ಬಿಟ್ಟಿದ್ದ ತರೀಕೆ ಅಜ್ಜಂಪುರದಲ್ಲಿ ಯಾರೋ ಮನೇಲಿ ಕೂತ್ಕೊಂಡು ಅಡ್ಡಾಡ್ಕೊತ ಬರ್ಲೇ ಇಲ್ಲ.
ಪ್ರೀಮಿಯರ್ ಕಾಲೇಜ್ ತರೀಕೆರೆ ಧ್ವಜವಂದನೆಯನ್ನ ಸಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ.
ಇವ್ರು ಯಾರು ಗೊತ್ತಾ? ಯಾರು ತೋಲ ಇದ್ದಿದ್ದವಾಗ ಸಮಾಜ ಸೇವಕರು
ಧ್ವಜವಂದನೆಯನ್ನ ಸಲ್ಲಿಸ್ತಾ ಧ್ವಜಕ್ಕೆ ಗೌರವ ರಕ್ಷೆಯನ್ನ ನೀಡ್ತಾ ಇದ್ದಾರೆ.
ಅದೇ ತೀರೋದ್ರಲ್ಲ ಮಲ್ಲೇಶ್ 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 ಯಾರ ಎಷ್ಟಿಲ್ಲ ಚೆನ್ನ ಸನ್ನೆ ಬರದೊಳಗೆ ಸ್ಟಾರ್ಟ್ ಮಾಡೋದ.
ಹಾಗಾಗಿ ಕೊನೆಯದಾಗಿ.